ಅಧ್ಯಾತ್ಮ ನಿಮ್ಮ ಜೀವನಕ್ಕೆ ಬಂದಾಗ ಏನು ಪರಿವರ್ತನೆಯಾಗುತ್ತೆ? ಪರಿವರ್ತನೆ ಅಂದ್ರೆ ಏನು ಅಂತ ಗೊತ್ತಾಗುತ್ತಾ? ರತ್ನಾಕರ ಎಂಬ ಕಳ್ಳ ಹೋಗಿ valmiki ಆಗ್ತಾನೆ. angulimal ಎಂಬ ಕಳ್ಳ ಹೋಗಿ ಭಿಕ್ಷು angulimal ಆಗ್ತಾನೆ. ಇದು ನಿಜವಾದ ಪರಿವರ್ತನೆ. ಪರಿವರ್ತನೆ ಬಂದಾಗ ಮಧ್ಯಯುಗದ ರಾಣಿ ಮೀರಾ ಹೋಗಿ ವೈರಾಗ್ಯದ ಮೀರಾ ಆಗಿಬಿಡ್ತಾಳೆ. ಮತ್ತು ಆ ಸಂದರ್ಭದಲ್ಲಿ ಜಾತಿ ಭೇದ ತುಂಬಾ ಉತ್ತುಂಗದಲ್ಲಿ ಇದ್ದಾಗ ಆಕೆ ಹೋಗಿ ಗುರು ರವಿದಾಸರ ಪಾದಗಳ ಬಳಿ ಕುಳಿತುಕೊಳ್ಳುತ್ತಾಳೆ. ಹೇಳಿ, ನನಗೆ ಬೋಧನೆ ಮಾಡಿ ಅಂತ. ಎಲ್ಲ ಭೌತಿಕ ಸುಖ ಸೌಕರ್ಯಗಳನ್ನು ತ್ಯಜಿಸಿ. ಸರಿ, ರಾವಣನ ಆಡಳಿತದಲ್ಲಿ ವಿಭೀಷಣ ಏನು ಹೇಳುತ್ತಿದ್ದ ಅಂದ್ರೆ, ನಾನು 32 ಹಲ್ಲುಗಳ ನಡುವೆ ಜೀವ ಹೇಗಿರುತ್ತೋ ಹಾಗೆ ಬಾಳುತ್ತೇನೆ ಅಂತ. ಆದರೆ ಆಮೇಲೆ ರಾಮ ಅಲ್ಲಿಗೆ ಬಂದಾಗ ವಿಭೀಷಣ ಲಂಕೆಯಲ್ಲಿ ಸುಮ್ಮನೆ ಕೂತೇ ಇರಲಿಲ್ಲವಲ್ಲ. ಆಮೇಲೆ ಅವನು ಎದ್ದು ರಾಮನ ಹತ್ತಿರಕ್ಕೂ ಬಂದೇ ಬಂದ. ಅವನು ಹೊರಗೆ ಲಂಕೆ ಇದೆ ಅಂದ ಮೇಲೆ ಲಂಕೆಯೇ ಇರಬೇಕು ಅಂತ ತಲೆ ಕೆಡಿಸಿಕೊಳ್ಳಲಿಲ್ಲ. ಅವನು ಹೇಳಿದ್ದು, ಇಲ್ಲ ಇಲ್ಲಿಲ್ಲ, ನಾನು ಹೊರಡುತ್ತಿದ್ದೇನೆ, ಬಿಟ್ಟು ಹೋಗುತ್ತಿದ್ದೇನೆ ಅಂದ. ಈಗ ರಾಮನೇ ಸ್ವತಃ ನಡೆದುಕೊಂಡು ಇಲ್ಲಿಯವರೆಗೂ ಬಂದ ಮೇಲೆ ನಾನು ಇನ್ನೂ ಹಳೆಯ ಲಂಕೆಯಲ್ಲೇ ಕೂತಿರಬೇಕಾ? ಹಳೆಯ ಸಂಬಂಧಗಳನ್ನೇ ನಿಭಾಯಿಸುತ್ತಾ ಇರಬೇಕಾ? ಹಳೆಯ ಭಯಗಳನ್ನೇ ಗಟ್ಟಿಯಾಗಿ ಹಿಡಿದುಕೊಂಡಿರಬೇಕಾ? ನೀವೇ ಶೋಧಿಸಿ ನೋಡಿ. ಈ ಆಂತರಿಕ ಪರಿವರ್ತನೆಯ ನಂತರ ಎಲ್ಲೆಲ್ಲಿ ಹೊರಗಿನ ಬದಲಾವಣೆಗಳು ನಮಗೆ ಇತಿಹಾಸದಲ್ಲಿ ಮತ್ತು ಮಹಾಪುರುಷರಲ್ಲಿ ಕಾಣಸಿಗುತ್ತವೆ ಮತ್ತು ಅವರು ಏನಾಗಿದ್ದರು ಮತ್ತು ಏನಾಗಿ ಬದಲಾದರು ಅಂತ.